ಸಮಿತಿ ಮುನ್ನೂರು ಗ್ರಾಮ ಇದರ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಸಂಯೋಜನೆ ಮಾಡಲು ನಮ್ಮೊಟ್ಟಿಗೆ ಸಹಕರಿಸಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ B C trust registered Mangalore ಹಾಗೂ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ದೇರ್ಲಗಡ್ಡೆ ಇದರ ದೇರ್ಲಗಡ್ಡೆ ವಲಯ ಇದರ ಯೋಜನಾಧಿಕಾರಿಯಾಗಿ ಬಂದಿರುವಂಥ ನಮ್ಮ ಸುರೇಶ್ ಶೆಟ್ಟಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ಇವರಿಗೆ ಸ್ವಾಗತ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ಮೇಲ್ವಿಚಾರಕರಾಗಿ ಬಂದಿರುವ ನಮ್ಮ ಅಶೋಕ್ ನಾಯ್ಕ್ ಇವರಿಗೂ ಕೂಡ ನಮ್ಮ ಮುಕ್ತಿಧಾಮ ಸಮಿತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಇಲ್ಲಿಂದ ನಮ್ಮ ಮುಕ್ತಿಧಾಮ ಸಮಿತಿಗೆ ಬಂದಂತ ನಮ್ಮ ಮುನ್ನೂರು ಗ್ರಾಮದ ಮುನ್ನೂರು ಪಂಚಾಯತ್ನ ಅಧ್ಯಕ್ಷರಾದಂತಹ ವಿಶಾಲಾಕ್ಷಿ ಇವರಿಗೂ ಕೂಡ ನಾವು ಮುಕ್ತಿಧಾಮ ಸಮಿತಿಯಿಂದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ಮೇಲ್ವಿಚಾರಕರಾದಂಥ ಮೇಲ್ವಿಚಾರಕರಾದಂಥ ಅಶೋಕ್ ನಾಯ್ಕ್ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದೇವೆ. ಇವರಿಗೂ ಗ್ರಾಮ ಸ್ವಸಹಾಯ ಸಂಘದ ಇವರು ಸಿಬ್ಬಂದಿಗಳು ಬಂದು ಹಾಗೂ ನಮ್ಮ ಮುಕ್ತಿಧಾಮ ಸಮಿತಿದ ಎಲ್ಲ ರೀತಿಯ ವ್ಯವಸ್ಥೆಗಳು ನಮಗೆ ಸಹಕರಿಸುವಂತ ಎಂ ಎಸ್ ತಂತ್ರಿ ಇವರಿಗೂ ಕೂಡ ನಮ್ಮ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ನಮ್ಮ ಮುಕ್ತಿಧಾಮ ಸಮಿತಿದ ಸಮಿತಿಗೆ ಎಲ್ಲ ರೀತಿಯಲ್ಲಿ ಸಹಕರಿಸಿದಂತ ಅಧ್ಯಕ್ಷರಾದ ಆದಂತ ಲೋಕನಾಥ್ ಸುವರ್ಣ ಇವರಿಗೂ ಕೂಡ ನಮ್ಮ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೂ ಅರಣ್ಯ ಸಿಬ್ಬಂದಿ ಸಿಬ್ಬಂದಿಯಾಗಿ ಬಂದಂತ ನಮ್ಮ ಮುಕ್ತಿಧಾಮ ಸಮಿತಿಯ ಇದಕ್ಕೆ ಬಂದಂತ ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸೌಮ್ಯ ಸೌಮ್ಯ ಅವರಿಗೆ.
ಮೇರ್ನಕ್ಕೆಲ್ಲ ಊರ್ದಾರೆ ತುಂಬು.
ಹಾಗೂ ನಮ್ಮ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂತಹ ಚಂದ್ರಹಾಸ್ ಅಡ್ಯಂತಾರೆ ಇವರಿಗೂ ಕೂಡ ನಮ್ಮ ಮುಕ್ತಿಧಾಮ ಸಮಿತಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೂ ಹಿರಿಯರಾದಂತಹ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಬಾಬು ಶೆಟ್ಟಿ ಇವರಿಗೂ ಕೂಡ ನಮ್ಮ ಗ್ರಾಮ ಸಮಿತಿ ಪರವಾಗಿ ಸ್ವಾಗತವನ್ನು ಕೋರ್ತಿದ್ದೇವೆ. ಇವರಿಗೂ ಕೂಡ
ಜೋರು ಚಪ್ಪಾಳೆ.
ಕೊಡ್ಬೇಕಂತ ನಾವು. ಹಾಗೂ ನಮ್ಮ ಪಂಜಂದಾಯ ದೇವಸ್ಥಾನದ ಉತ್ತರ ಗುತ್ತು ಇದರ ರತ್ನಾಕರ ಇವರಿಗೂ ಕೂಡ ನಮ್ಮ ಮುಕ್ತಿಧಾಮ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ಮಾಜಿ ನಮ್ಮ ಜಿಲ್ಲಾ ಪಂಚಾಯತ್ ಉಪ ಪಂಚಾಯತ್ ಸದಸ್ಯರಾದಂತಹ ಧನಲಕ್ಷ್ಮಿ ಗಟ್ಟಿ ಇವರಿಗೂ ಕೂಡ ನಮ್ಮ ಮುಕ್ತಿಧಾಮ ಸಮಿತಿಯವರ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ಸತಿ ನಮ್ಮ ಪಂಜಂದಾಯ ದೈವದ ವ್ಯವಸ್ಥಾಪಕ ಯಾವುದು ಎಲ್ಲರಿಗೂ ಸತೀಶ್ ಹಾಗೆಲ್ಲ ಇವರಿಗೂ ಕೂಡ ನಮ್ಮ ಮುಕ್ತಿಧಾಮ ಸಮಿತಿಯಿಂದ ಸ್ವಾಗತ ಕೋರುತ್ತಿದ್ದೇವೆ. ಹಾಗೂ ನಮ್ಮ ಹಾಗೂ ನಮ್ಮ ಸ್ವಸಹಾಯ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದಂತಹ ಸತೀಶ್ ದೀಪಂ ಇವರಿಗೂ ಕೂಡ ನಮ್ಮ ಮುಕ್ತಿಧಾಮ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಮೆಂಬರ್, ಪಂಚಾಯತ್ ಮೆಂಬರ್,
ಹಾಗೂ ನಮ್ಮ ಮುನ್ನೂರು ಪಂಚಾಯತ್ನ ಕಾರ್ಯದರ್ಶಿಯಾದಂತಹ ರಾಧಾ ಮೇರೆಗ್ಲ ನಮ್ಮ ಮುಕ್ತಿಧಾಮ ಸಮಿತಿಯ ಪರವಾಗಿ ಸ್ವಾಗತವನ್ನು. ಹಾಗೂ ನಮ್ಮ ಪಂಚಾಯತ್ ಸದಸ್ಯರಾದಂಥ ಸುರೇಖ ಇವರಿಗೆ ಕೂಡ ನಮ್ಮ ಮುಕ್ತಿಧಾಮ ಸಮಿತಿಯ ಪರವಾಗಿ ಸ್ವಾಗತ ಕೋರುತ್ತಿಲ್ಲ.
ನೆಕ್ಸ್ಟ್ ಅಧ್ಯಕ್ಷರವರು
ಹಾಗೂ ಎಲ್ಲ ಬಂದಂತ ಪಂಚಾಯತ್ ಸದಸ್ಯರು ಹಾಗೂ ಸ್ವಸಹಾಯ ಸಂಘದ ಸಿಬ್ಬಂದಿ ವರ್ಗ ಹಾಗೂ ಎಲ್ಲರಿಗೂ ನಮ್ಮ ಹಾಗೂ ನಮ್ಮ ಮುಕ್ತಿಧಾಮ ಸಮಿತಿಯ ಸದಸ್ಯರು ಹಾಗೂ
ಎಲ್ಲ ಗ್ರಾಮಸ್ಥರಿಗೆ.
ಗ್ರಾಮಸ್ಥರು ಎಲ್ಲ ಗ್ರಾಮಸ್ಥರು ಹಾಗೂ ನಮ್ಮ ಹಿರಿಯರಾದಂಥ ಗಂಗಣ್ಣ ಆದಂಥ ಮೋಹನ್ ಇವರು ಕೂಡ ಬಂದು ಇವರಿಗೂ ಕೂಡ ಒಂದು ಹೂ ಕೊಟ್ಟು ಸ್ವಾಗತ ಬರಬೇಕಂತ ಕೇಳಿಕೊಳ್ತೇವೆ. ನೋಡಲ್ ಆಫೀಸರ್ ಪ್ರಶಾಂತ್ ಇವರಿಗೂ ಕೂಡ ನಮ್ಮ ಸ್ವಾಗತ ಕೊಡ್ ಮುಕ್ತಿಧಾಮ ಸಮಿತಿಯಿಂದ ಸ್ವಾಗತ ಕೋರ್ತಿದ್ದೇವೆ. ಹಾಗೂ ನಮ್ಮ ಮುಕ್ತಿಧಾಮ ಎಲ್ಲ ಟ್ರಸ್ಟ್ನ ಸದಸ್ಯರು ಇವರಿಗೆ ಎಲ್ಲರಿಗೂ ನಮ್ಮ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ನಮ್ಮ ಸ್ವಸಹಾಯ ಸಂಘದ ಯೋಜನಾಧಿಕಾರಿಯಾದ ಸುರೇಶ್ ಶೆಟ್ಟಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಇವರು ಸ್ವಲ್ಪ ಎರಡು ಮಾತಾಡಬೇಕಂತ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯವರಾದ ಮಂಜುನಾಥ ಸ್ವಾಮಿಯನ್ನು ಸ್ಮರಣೆ ಮಾಡುತ್ತಾ, ಸ್ಥಳ ಸಾನ್ನಿಧ್ಯ ದೇವರನ್ನು ಪ್ರಾರ್ಥನೆ ಮಾಡುತ್ತಾ, ಈ ದಿನ ವಿಶೇಷವಾಗಿ ನಿನ್ನೆ ತಾನೇ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಈ ದಿನ ಮುಕ್ತಿಧಾಮ ಸಮಿತಿ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಜಂಟಿ ಆಶ್ರಯದಲ್ಲಿ ಇವತ್ತು ಈ ಒಂದು ಹಿಂದೂ ರುದ್ರ ಭೂಮಿಯಲ್ಲಿ ನಾವು ಗಿಡ ನಾಟಿ ಹಾಗೆ ಪರಿಸರ ಮಾಹಿತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಉಪಸ್ಥಿತರಿರುವ
ಎಲ್ರಿಗೆ ಹೇಳಿ,
ಇಲ್ಲಿ ಎಲ್ಲ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರನ್ನು ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ಳುತ್ತಾ, ಹಾಗೆ ಎಲ್ಲ ಮಾತೆಯರನ್ನು, ಹಾಗೆ ನಮ್ಮ ಎಲ್ಲ ಸೇವಾ ಪ್ರತಿನಿಧಿಯವರನ್ನು, ಹಾಗೆ ಎಲ್ಲ ಶೌರ್ಯ ಘಟಕದವರನ್ನು ಒಂದೇ ಮಾತಿನಲ್ಲಿ ಈ ಒಂದು ಗುರುತಿಸಿಕೊಳ್ಳುತ್ತಾ, ವಿಶೇಷವಾಗಿ ಬಹುಶಃ ನಾವೆಲ್ಲರೂ ಸಹ ಪರಿಸರ ಕಾರ್ಯಕ್ರಮವನ್ನು ಪ್ರತಿ ವರ್ಷ ವಿಶ್ವ ಪರಿಸರ ದಿನಾಚರಣೆಯನ್ನು ಅಲ್ಲಲ್ಲಿ ಕಾರ್ಯಕ್ರಮ ಮಾಡೋದರ ಮುಖಾಂತರವಾಗಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಎಲ್ಲ ಗಂಡಿ ಎಲ್ಲ ಎಲ್ಲರಿಗೆ ಎಲ್ಲರಿಗೆ
ಬಹುಶಃ ನಾವು ಜೂನ್ ಐದು ಮಾತ್ರ ಅದು ಸೀಮಿತವಾಗದೆ ಬಹುಶಃ ನಾವೆಲ್ಲರೂ ಅದು ಪ್ರತಿ ವರ್ಷ ಈಗ ನಾವು ಗಿಡವನ್ನು ನಾಟಿ ಮಾಡ್ತೀವಿ, ಆದರೆ ಗಿಡವನ್ನು ನಾಟಿ ಮಾಡಿ ಮುಂದೆ ಪೋಷಣೆ ಮಾಡುವವರು ಯಾರು, ಅದಕ್ಕೂ ಸಹ ನಾವು ಹೆಚ್ಚು ಒತ್ತು ಕೊಡಬೇಕು. ಯಾಕಂದರೆ ನಾವೆಲ್ಲ ಮೊದಲೆಲ್ಲ ಏನು ಮಾಡ್ತೀವಿ ಅಂದರೆ ಈ ಬೀಜದುಂಡೆಯನ್ನು ಮಾಡಿ ಅಲ್ಲಿ ಕಾಡು ಪ್ರದೇಶಕ್ಕೆಲ್ಲ ಬಿಸಾಡುವ ಕೆಲಸವನ್ನು ಅಥವಾ ಅಲ್ಲಲ್ಲಿ ಹಾಕುವ ಕೆಲಸವನ್ನು ನಾವು ಮಾಡ್ತಿದ್ದೀವಿ. ಅದರ ಜೊತೆಗೆ ಗಿಡಗಳನ್ನು ಅಲ್ಲಲ್ಲಿ ನಾಟಿ ಮಾಡುವ ಕೆಲಸವನ್ನು ಮಾಡ್ತೀವಿ. ಆಮೇಲೆ ಆ ಗಿಡಕ್ಕೆ ಯಾವುದು ಭದ್ರತೆ ಇರೋದಿಲ್ಲ, ಅದು ಏನೋ ಬೇರೆ ಬೇರೆ ಪ್ರಾಣಿಗಳು ತಿಂದ್ಕೊಂಡು ಹೋಗುವಂಥದ್ದು ಅಥವಾ ಸರಿಯಾಗಿ ಪೋಷಣೆ ಮಾಡದೆ ಅದು ಅಲ್ಲಿಗೆ ನಾಶವಾಗುವಂಥದ್ದು ನೋಡಿದ್ದೀವಿ. ಆದರೆ ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕಂದ್ರೆ ಮುಂದಿನ ಪೀಳಿಗೆಗೆ, ಮುಂದಿನ ಜನಾಂಗಕ್ಕೆ ನಾವು ಎಲ್ಲರೂ ಸಹ ಅದು ಒಂದು ಒಳ್ಳೆಯ ರೀತಿಯಲ್ಲಿ ಆಶ್ರಯ ಆಗಬೇಕು. ಇವತ್ತು ನಮಗೆಲ್ಲ ಗೊತ್ತಿದೆ, ಮಳೆ ಎಲ್ಲ ಕಡಿಮೆ ಆಗ್ತಾ ಬಂದಿದೆ. ಮಳೆ ಕಡಿಮೆ ಆಗಲಿಕ್ಕೆ ಕಾರಣ ಏನಂತ ಹೇಳಿದ್ರೆ ನಾವು ಪರಿಸರವನ್ನು ನಾಶ ಮಾಡ್ತಿದ್ದೀವಿ ಅಥವಾ ಗಿಡ ಮರಗಳೇನದು ಮರಗಳನ್ನು ನಾವು ಕಡಿತೀವಿ, ಆದರೆ ಗಿಡವನ್ನು ನಾವು ನಾಟಿ ಮಾಡೋದನ್ನು ನಾವು ಕಡಿಮೆ ಮಾಡ್ತಿದ್ದೀವಿ. ಆದರೆ ಈಗ ನಾವು ಹೆಚ್ಚು ಹೆಚ್ಚು ಒತ್ತು ಕೊಟ್ಟು ಇವತ್ತು ನಮ್ಮ ಅರಣ್ಯ ಇಲಾಖೆಯವರು ನಮಗೆ ಭಾಳ ಸಹಕಾರವನ್ನು ಕೊಟ್ಟು ಗಿಡಗಳನ್ನು ಕೊಡುವುದರ ಮುಖಾಂತರವಾಗಿ ಅವರು ಸಹ ಸುಮಾರು ಬೇರೆ ಬೇರೆ ಕಾಡು ಪ್ರದೇಶಗಳಲ್ಲಿ ಅಥವಾ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಗಿಡಗಳನ್ನು ನಾಟಿ ಮಾಡುವ ಕೆಲಸವನ್ನು ಮಾಡಿದರು. ಅದೇ ರೀತಿ ನಮ್ಮ Mangalore ತಾಲೂಕಿನಲ್ಲಿಯೂ ಸಹ ನಾವು ಈ ವರ್ಷ ಹೆಚ್ಚು ಕಡಿಮೆ ನಾವೊಂದು ಐದು ಸಾವಿರ ಗಿಡವನ್ನು ನಾಟಿ ಮಾಡುವ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ವಿ. ಈಗಾಗಲೇ ನಿನ್ನೆ ತಾನೇ ಸುಮಾರು ಒಂದು ಹತ್ತು ಕಡೆ ನಾವು ಸುಮಾರು ಒಂದು ಎರಡು ಸಾವಿರ ಗಿಡ ಹತ್ರ ನಾಟಿ ಮಾಡುವ ಕೆಲಸವನ್ನು ಮಾಡಿದ್ದೀವಿ. ಅದೇ ತಾನೇ ಇವತ್ತು ಈ ಈ ದಿನವೂ ಸಹ ಇಲ್ಲಿ ಗಿಡ ನಾಟಿಯನ್ನು ಮಾಡೋದರ ಮುಖಾಂತರವಾಗಿ ಇನ್ನು ನಮ್ಮ ಕೆಲವೊಂದು ಪ್ರದೇಶದಲ್ಲಿ ಬಾಕಿ ಇರುವುದನ್ನು ನಾವು ಈ ವಾರದ ಒಳಗೆ
ಸರ್, ಮುನ್ನೂರು ಗ್ರಾಮ ಇದು.
ಬಸವತಿನ ಅದೇ.
ಈ ವಾರದ ಒಳಗೆ ಮುಗಿಸುವ ಕೆಲಸವನ್ನು ಮಾಡ್ತೇವೆ. ಇನ್ನು ಮುಖ್ಯವಾಗಿ ನಮ್ಮ ಸುತ್ತಮುತ್ತಲ ಒಳ್ಳೆಯ ವಾತಾವರಣ, ಒಳ್ಳೆಯ ಪರಿಸರ ಇದ್ದರೆ, ಒಳ್ಳೆಯ ಗಾಳಿ ಇದ್ದರೆ ಖಂಡಿತವಾಗಿ ನಮ್ಮ ಒಳ್ಳೆಯ ಉಸಿರಾಡಲಿಕ್ಕೆ ಒಳ್ಳೆಯ ಗಾಳಿ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಹತ್ತಿರ ಹೆಚ್ಚಾಗಿ ಕೆಮಿಕಲ್ ಫ್ಯಾಕ್ಟ್ರಿಗಳಿರೋದು, ಇದರಿಂದ ಬೇರೆ ಬೇರೆ ಮಾಲಿನ್ಯಗಳಿದ್ದಾವೆ. ಪರಿಸರ ಅಂತ ಹೇಳಿದ್ರೆ ಕೇವಲ ಇದಕ್ಕೆ ಮಾತ್ರ, ಗಿಡಕ್ಕೆ ಮಾತ್ರ ಸೀಮಿತ ಅಲ್ಲ. ಈ ಜಲ ಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಈ ಬೇರೆ ಬೇರೆ ರೀತಿಯಿಂದ ಇವತ್ತು ಪರಿಸರಗಳು ಹಾಳಾಗುತ್ತದನ್ನು ನೋಡ್ತಾ ಇದ್ದೇವೆ. ಇದನ್ನೆಲ್ಲ ನಾವು ಕಡಿವಾಣ ಆಗಬೇಕಾದ್ರೆ ನಾವು ಜಾಗೃತಿಯಾಗಿ ಅಥವಾ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಮುಖ್ಯವಾಗಿ ನಾವು ಪ್ಲಾಸ್ಟಿಕ್ ಬಳಕೆಯನ್ನು ನಾವು ಕಡಿಮೆ ಮಾಡಬೇಕು. ಇವತ್ತು ಹೆಚ್ಚಿನಾಗಿ ಏನು ಮಾಡ್ತಿದ್ದೇವೆ, ಇದು ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ, ಆದರೆ ಇನ್ನೂ ಸಹ ಕಡಿಮೆ ಆಗೋದ್ರ ಮುಖಾಂತರವಾಗಿ ಆ ಪ್ಲಾಸ್ಟಿಕ್ಗಳ ಬಳಕೆ ಅದು ಒಮ್ಮೆಲೆ ನಿರ್ನಾಮ ಆದರೆ, ಅದೇ ಒಮ್ಮೆಲೆ ಅದು ಕಡಿಮೆ ಆದರೆ ಖಂಡಿತವಾಗಿ ನಮ್ಮ ಪರಿಸರಕ್ಕೆ ತುಂಬ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧ ಮಾಡುವ ಒಂದು ಹೋರಾಟಕ್ಕೆ ನಾವೆಲ್ಲರೂ ತ ಈಗಾಗಲೇ ತಯಾರಾಗಿದ್ದೀವಿ. ಇದು ಪರಿಪಕ್ವವಾದ ಪೂರ್ಣವಾದ ಒಂದು ಹೋರಾಟ ನಮ್ಮಲ್ಲಿ ಆಗಬೇಕಿದೆ. ಅದರ ಜೊತೆಗೆ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕವಾಗಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಿದ್ದೀವಿ. ಕೇವಲ ಪರಿಸರ ಕಾರ್ಯಕ್ರಮ ಒಂದಲ್ಲ, ಆರೋಗ್ಯಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮವನ್ನು ಸಹ ಹಾಕೊ ಹಾಕೊಳ್ತಿದ್ದೀವಿ. ಇವತ್ತು ಪೂಜ್ಯರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಆ ವ್ಯಕ್ತಿಗೆ ಬೇಕಾಗಿ ಜೊತೆಗೆ ಸಮುದಾಯಕ್ಕೆ ಬೇಕಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಒಂದು ವ್ಯಕ್ತಿ ಹುಟ್ಟಿನಿಂದ ಅಂತ್ಯದವರೆಗೆ ಏನೆಲ್ಲ ಕಾರ್ಯಕ್ರಮಗಳು ಬೇಕು ಅದೆಲ್ಲ ಕಾರ್ಯಕ್ರಮಗಳನ್ನು ಇವತ್ತು ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ಸಮುದಾಯಕ್ಕೂ ಸಹ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಕೊಡುವುದರ ಮುಖಾಂತರವಾಗಿ ಸಮುದಾಯದಲ್ಲಿಯೂ ಸಹ ಎಲ್ಲ ರೀತಿಯಲ್ಲಿ ಅವರಿಗೆ ಸಮುದಾಯಕ್ಕೆ ಸಹಕಾರ ಆಗ್ಬೇಕಂತೇಳಿ ಮುಖ್ಯವಾಗಿ ಹಾಲು ಉತ್ಪಾದಕರ ಕಟ್ಟಡ ರಚನೆ ನೆರವು ಕೊಡುವುದು, ಈ ಹಿಂದೂ ರುದ್ರಭೂಮಿಗೆ ಸಹಾಯಧನವನ್ನು ಮಾಡುವಂಥದ್ದು, ಈ ಶುದ್ಧ ಘಟಕಕ್ಕೆ ಸಹಾಯಧನವನ್ನು ಮಾಡುವಂಥದ್ದು, ಇನ್ನು ಜನಮಂಗಲ ಕಾರ್ಯಕ್ರಮಕ್ಕೆ ಸಹಾಯಧನ ಮಾಡುವಂಥದ್ದು, ಹೀಗೆ ಹತ್ತು ಹಲವಾರು ನಮ್ಮದೇ ಆ ಆಡು ಭಾಷೆಯಲ್ಲಿ ಹೇಳುವುದಾದರೆ ಆಡು ಮುಟ್ಟದ ಸೊಪ್ಪಿಲ್ಲ, ಯೋಜನೆ ಮಾಡದ ಕಾರ್ಯಕ್ರಮ ಇಲ್ಲ, ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ಯೋಜನೆ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಬಹುಶಃ ನಾವೆಲ್ಲರೂ ಈ ದಿನ ಇಲ್ಲಿ ನಾವು ಸೇರ್ಕೊಂಡಿರುವಂಥದ್ದು ಮುಖ್ಯ ಉದ್ದೇಶ ಈ ಒಂದು ಪರಿಸರದಲ್ಲಿ ಆ ಗಿಡಗಳನ್ನು ಇವತ್ತು ನಾವು ನಾಟಿ ಮಾಡಿ ಇನ್ನು ಪ್ರತಿ ವರ್ಷ ಅದರ ಒಂದು ಪಾಲನೆ ಮಾಡಿ ಮುಂದಿನ ದಿನದಲ್ಲಿ ಇಲ್ಲಿ ಬರುವವರಿಗೆ ಒಳ್ಳೆಯ ಒಂದು ಗಾಳಿಯನ್ನು ಕೊಡುವ ಕೆಲಸವನ್ನು ಅಥವಾ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿಸುವ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಆ ನಿಟ್ಟಲ್ಲಿ ಇಲ್ಲಿಯ ಮುಕ್ತಿಧಾಮ ಸಮಿತಿಯವರು ಬಹಳ ಒಳ್ಳೆಯ ರೀತಿಯಲ್ಲಿ ಹಿಂದೂ ರುದ್ರಭೂಮಿಯನ್ನು ಇಲ್ಲಿ ತಯಾರಿ ಮಾಡಿದ್ದಾರೆ. ಅದರ ಜೊತೆಗೆ ಇಲ್ಲಿಯ ಒಂದು ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಬಹುಶಃ ತುಂಬ ಕಾಮಗಾರಿ ಕೆಲಸಗಳು ಇಲ್ಲಿ ಆಗ್ತಾ ಇದ್ದಾವೆ. ಬಹುಶಃ ವಿಶೇಷವಾಗಿ ಪೂಜ್ಯರು ಒಂದು ಈ ಹಿಂದೂ ರುದ್ರಭೂಮಿಗೆ ಪ್ರಸಾದವನ್ನು ಕೊಟ್ಟಿದ್ದಾರೆ. ಆ ಒಂದು ಪ್ರಸಾದ ರೂಪದಲ್ಲಿ ಸಹ ತುಂಬ ರೀತಿಯಲ್ಲಿ ಅನುಕೂಲ ಆಗಿದೆ. ಸೊ ನಿನ್ನೆ ತಾನೇ ಈ ಕಾರ್ಯಕ್ರಮವನ್ನು ಮಾಡಬೇಕಿತ್ತು, ಆದರೆ ಅನಿವಾರ್ಯ ಕಾರಣದಿಂದ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ವಿಶ್ವ ಪರಿಸರ ದಿನಾಚರಣೆಯನ್ನು ನಾವೆಲ್ಲರೂ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಬೇಕು. ಅದು ಯಾವಾಗಲೂ ನಿರಂತರವಾಗಿ ಮುಂದುವರಿಬೇಕು. ಮತ್ತು ಮುಖ್ಯವಾಗಿ ನಮ್ಮ ಮಕ್ಕಳಿಗೆ ಅದನ್ನು ಪರಿಸರ ಬಗ್ಗೆ ಹೆಚ್ಚು ಜಾಗೃತಿ ಮೂಡಿಸುವ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕು. ಆ ದೃಷ್ಟಿಯಿಂದ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಅಲ್ಲಲ್ಲಿ ಕಾರ್ಯಕ್ರಮವನ್ನು ಮಾಡೋದರ ಮುಖಾಂತರ ಜಾಗೃತಿ, ಶಾಲೆಯ ಮಕ್ಕಳಿಗೆ ಶಾಲಾ ಶಿಬಿರ ಪರಿಸರ ಬಗ್ಗೆ ಮಾಹಿತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಸಮುದಾಯಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ಸಮುದಾಯದಲ್ಲಿ ಅಲ್ಲಲ್ಲಿ ಜನರನ್ನು ಸೇರಿಸಿ ಈ ಪರಿಸರ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾಯಿದ್ದೀವಿ. ಇದೆಲ್ಲ ಕಾರ್ಯಕ್ರಮಗಳು ಪರಿಸರಕ್ಕೆ ಪೂರಕವಾದ ಕಾರ್ಯಕ್ರಮಗಳಾಗಿರೋದ್ರಿಂದ ತಾವೆಲ್ಲರೂ ಈ ಕಾರ್ಯಕ್ರಮದ ಪ್ರಯೋಜನ, ಬಹುಶಃ ಇವತ್ತೇನು ಇಷ್ಟೊಂದು ಜನ ನೀವು ಇಲ್ಲಿ ಸೇರ್ಕೊಂಡಿದ್ರಿ, ನಿಮ್ಮಿಂದ ಇನ್ನಷ್ಟು ಮಕ್ಕಳಿಗಿರ್ಬೋದು ಅಥವಾ ಇನ್ನಷ್ಟು ಜನರಿಗಿರ್ಬೋದು ಇದನ್ನು ಜಾಗೃತಿ ಮೂಡಿಸಿ ಇವತ್ತು ಇಲ್ಲಿ ಹೆಚ್ಚು ಪ್ರಾಬ್ಲಮ್ ಅಲ್ಲ, ಈ ಬೇರೆ ಬೇರೆ ಕಾಡು ಪ್ರದೇಶದಲ್ಲಿ ಈ ಕಾಡು ಪ್ರಾಣಿಗಳೆಲ್ಲ ಏನಾಗ್ತಿದ್ದಾವೆ, ನಾಡಿ ಬರ್ತಾ ಇದ್ದಾವೆ. ನಾಡಿಗೆ ಬಂದು ಅವರ ಏನು ಬೆಳೆ ಇದ್ದಾವೆ ಅದನ್ನೆಲ್ಲ ನಾಶ ಮಾಡ್ತಾ ಇರೋದನ್ನು ನಾವು ನೋಡಿದ್ದೀವಿ. ಕಾರಣ ಇಷ್ಟೇ, ಕಾಡು ಪ್ರಾಣಿಗಳಿಗೆ ಅಲ್ಲಿ ಸರಿಯಾದ ನೆಲೆ ಇಲ್ಲ. ಕಾರಣ ಅವಕ್ಕೆ ಸರಿಯಾದ ಹಸ್ ಹಸಿವಾದರೆ ಅದು ತಿನ್ನಲಿಕ್ಕೆ ಹಣ್ಣು ಹಂಪಲ ಗಿಡ ಇಲ್ಲ. ನಾವು ಕಾಡಲ್ಲಿ ಹೆಚ್ಚಾಗಿ ಹಣ್ಣು ಹಂಪಲ ಗಿಡನ ಹೆಚ್ಚಾಗಿ ನಾವು ನಾಟಿ ಮಾಡ್ತಾ ಬಂದರೆ ಆವಾಗ ಆ ಪ್ರಾಣಿ ಅಲ್ಲೇ ಅದನ್ನೇ ತಿನ್ಕೊಂಡು ಹಚ್ಚಿ ಇರ್ತದೆ. ಅದಕ್ಕೆ ಏನು ಹಸಿವು ಆದಾಗ ಅಥವಾ ಏನು ತಿನ್ಲಿಕ್ಕಿಲ್ದಾಗ ಅದು ಮನುಷ್ಯ ಏನು ಬೆಳೆದಿದ್ದಾನೆ ಅಥವಾ ಏನು ನಾಡಲ್ಲಿ ಏನು ಬೆಳೆದಿದ್ದಾನೆ ಆವಾಗ ಅದು ದಾಳಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಆ ನಿಟ್ಟಲ್ಲಿ ನಾವು ಹೆಚ್ಚೆಚ್ಚು ಹಣ್ಣು ಹಂಪಲ ಗಿಡವನ್ನು ಕಾಡು ಪ್ರದೇಶದಲ್ಲಿ ನಾಟಿ ಮಾಡೋದು ಭಾಳ ಉತ್ತಮ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಅದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು. ಬಹುಶಃ ಈ ದಿನ ನನಗೂ ಸಹ ಒಂದು ಕಾರ್ಯಕ್ರಮ ಇರೋದ್ರಿಂದ ಅನಿವಾರ್ಯವಾಗಿ ಬೇರೆ ಕಡೆ ಹೋಗಬೇಕಾಗಿರೋದ್ರಿಂದ ಸೊ ಇಷ್ಟೊತ್ತು ಒಂದು ಮಾತಾಡಲಿಕ್ಕೆ ಅವಕಾಶನ ಕೊಟ್ಟಿರುವಂಥ ತಮಗೆಲ್ರಿಗೂ ವಂದಿಸುತ್ತಾ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೇಂದ್ರ ಒಕ್ಕೂಟದವರಿದ್ದಾರೆ, ಅದರ ಜೊತೆಗೆ ಸಮಿತಿಯ ಅಧ್ಯಕ್ಷರಿದ್ದಾರೆ, ಪಂಚಾಯತಿನ ಪ್ರಥಮ ಪ್ರಜೆಯವರಿದ್ದಾರೆ, ಹಾಗೆ ಅರಣ್ಯ ಇಲಾಖೆಯವರಿದ್ದಾರೆ, ಹಾಗೆ ಪಂಚಾಯತಿನ ಮೆಂಬರ್ ಇದೆ ಮೆಂಬರ್ ಅವರಿದ್ದಾರೆ. ಇವರನ್ನು ಮತ್ತೊಮ್ಮೆ ನಾನು ಗುರುತಿಸಿಕೊಳ್ಳುತ್ತಾ ಅವಕಾಶ ಹೊಂದಿಸ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ನಮಗೆ ಒಳ್ಳೆ ರೀತಿಯಲ್ಲಿ ಸಲಹೆ ಸಲಹೆಯನ್ನು ಕೊಟ್ಟಂತ ಸುರೇಶ್ ಶೆಟ್ಟಿ ಧರ್ಮಸ್ಥಳ ಗ್ರಾಮಾಧಿ ಯೋಜನಾಧಿಕಾರಿ ಅವರಿಗೆ ಕೂಡ ನಮ್ಮ ಸಮಿತಿಯ ಪರವಾಗಿ ಬೇಕಂತ.
ನಮಸ್ತೆ ಸಹೃದ, ನನ್ನ ಸಹೃದಯರೇ, ಮತ್ತು ನಾವು ಎಲ್ಲರೂ ಆತ್ಮೀಯರು, ಪರಿಚಯ ಊರಿನ ಗ್ರಾಮಸ್ಥರು. ಒಂದೇ ಮಾತು ಮುಗಿಸ್ತೇನೆ. ಎಲ್ಲ ಕಡೆ ಕರೆದ್ರು ಬರುವುದಿಲ್ಲ, ಇನ್ನು ಮುಂದಕ್ಕೆ ಕರೆಯದ ಕರೆಯದೇ ಬರುವ ಜಾಗ ಇದು, ಇದೆಲ್ಲ ಗೊತ್ತಿದೆ. ಇವತ್ತು ಕರೆದು ಬರಲಿಲ್ಲ, ಕೆಲವು ಬಂದಿದ್ದೀರಿ, ಅದಕ್ಕೆ ತುಂಬ ಧನ್ಯವಾದಗಳು. ಆಮೇಲೆ ಮತ್ತೆ ಅವರು ಭಾಳ ಒಂದು ಮಾತು ಹೇಳಿದರು, ಹಣ್ಣನ್ನು ಕಾಡಿನಲ್ಲಿ ಬೆಳೆಯಿರಿ ಅಂತ. ಅಂದರೆ ಸತ್ಯ. ಹಾಗಾದ್ರೆ ನಾವು ಮಾತ್ರ ಮುಂದಕ್ಕೆ ಸೊಪ್ಪು ತಿನ್ನೋ ಕಾಲ ಅಲ್ಲ, ಕುಶ ತಮಾಷೆ ಹೇಳಿದ್ದು. ಹಣ್ಣು ಹಣ್ಣು ಸರಿ ಅಲ್ಲ, ಜೋಕ್ಸ್ ಮಾತು ಹೇಳೋದು, ಅದು ಒಳ್ಳೆ ಒಳ್ಳೆ ಮಾತು. ಇನ್ನು ಮುಂದಕ್ಕೆ ಇದು ಭಾಳ ಅಭಿವೃದ್ಧಿ ಆಗಲಿ, ಎಲ್ಲರೂ ಬರುವಂತಾಗಲಿ, ಬರ್ತಾರೆ ಮುಂದಕ್ಕೆ. ಅವರು ಈಗ ಆದಷ್ಟು ಬೇಗ ಸ್ವಲ್ಪ ಅಂತ ಹೇಳಿ ನನಗೆ ಮಾತಾಡೋ ಅವಕಾಶ ಕೊಟ್ಟು ನಿಮಗೆಲ್ಲರಿಗೂ ಧನ್ಯವಾದಗಳು.
ಮತ್ತೆ ಮೊದಲನೇದಾಗಿ ಎಲ್ಲರಿಗೂ ಕೂಡ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳೊಂದಿಗೆ ವಿಶೇಷವಾಗಿ ಒಬ್ಬ ಸಾಮರಸ್ಯದಿಂದ ಸಾಮಾಜಿಕ ಕಾರ್ಯಕರ್ತೆಯಾಗಿ ಜಿಲ್ಲಾ ಪಂಚಾಯತಿನ ಅವಧಿಯಲ್ಲಿ ಬಹಳ ಕನಸಿತ್ತು ಈ ಒಂದು ಪಾಳು ಬಿದ್ದಂತಹ ನಮ್ಮ ಮುನ್ನೂರು ಗ್ರಾಮದ ರುದ್ರಭೂಮಿಯನ್ನ ಮುಕ್ತಿಧಾಮವನ್ನ ಚೆನ್ನಾಗಿ ಮಾಡ್ಬೇಕಂತೇಳಿ. ಆಗ ಬೇರೆ ಬೇರೆ ಸಮಸ್ಯೆಗಳು, ಆಂತರಿಕ ಸಮಸ್ಯೆಗಳಿರ್ಬೋದು, ಆದ್ರೂ ಕೂಡ ಇಲ್ಲಿ ಒಂದು ಶೌಚಾಲಯ ಮಾಡ್ಬೇಕಿದ್ರೆ ನನಗೆ ಏನೋ ಒಂದು ಆತ್ಮತೃಪ್ತಿ ಇದೆ. ಆ ಭಗವಂತ ಕೊಟ್ಟದ್ರಲ್ಲಿ ಆ ನಮ್ಮ ತಂತ್ರಿಯವರು ಹೇಳಿದ್ರು, ವೇದಿಕೆಯಲ್ಲಿರುವಂತ ಎಲ್ಲ ಅತಿಥಿಗಳನ್ನ ಸ್ವಾಗತಿಸುತ್ತಾ ವಿಶೇಷವಾಗಿ ಬದುಕಿದ್ದಾಗ ಉಸಿರು, ಸತ್ತಾಗ ಹೆಸರು ಅಂತ ಹೇಳ್ತಾರೆ. ಸತ್ತಾಗ ಅಂತೂ ಇಲ್ಲಿ ಬಂದಾಗ ಎಂಕ್ಲೇನ ಮೂಲ ಮಣ್ಣು, ನಾನು ಕಿಶೋರಣ್ಣನಿಗೆ ಪ್ರತಾ ಸದಾ ಹೇಳುದು, ಎಂಕ್ಲೆ ಮತ್ತೆ ಪೊಯ್ಬೇಕು ಅಲ್ಪ ಕುಲ್ಲರ ಮತ್ತೆ ಸಿಟ್ಟಿಂಗ್ ಮನ್ಪೊಡು ದಯಪಣ್ಣ ಎಂಕ್ಲಂತ ಪ್ರಕೃತಿದ ಆರಾಧಕರಂತ. ಮೊನ್ನೆ ಕೂಡ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಾವು ಕೂಡ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನ ಸೇರಿಸಿಕೊಂಡು ಮುಕ್ತಿ ಕೊಡುವಂತ ಧಾಮ ನಾವು ಸತ್ತ ಮೇಲೆ ಆತ್ಮ ಪರಮಾತ್ಮನಲ್ಲಿ ಲೀನ ಆದ್ರೂ ಕೂಡ ಇಂಥ ಒಂದು ಪ್ರಕೃತಿಯಲ್ಲಿ ಕೂತಾಗ ಕೇವಲ ಸತ್ತಾಗ ಮಾತ್ರ ಬಂದು ದುಃಖವನ್ನ ಮಾಡುವುದಲ್ಲ, ಇದು ಕೂಡ ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿದ್ದೇವೆ. ಜಿಲ್ಲಾ ಪಂಚಾಯತ್ ಅವಧಿಯಲ್ಲಿ ಎಷ್ಟೋ ಮುಕ್ತಿಧಾಮಗಳು ಇವತ್ತು ಮುಕ್ತಿಧಾಮಗಳಾಗಿಲ್ಲ. ಅಲ್ಲಿ ಬಂದಾಗ ದುಃಖವನ್ನ ಸಹಿಸುವಂತ ಶಕ್ತಿಯನ್ನ ಈ ರೀತಿಯ ಪ್ರಕೃತಿಯ ಮಡಿಲಲ್ಲಿ ಗಿಡಗಳನ್ನ ಬೆಳೆಸಿ ಒಂದಷ್ಟು ನನಗೆ ಗೊತ್ತಿರುವ ಹಾಗೆ ಬೆಳ್ತಂಗಡಿ ತಾಲೂಕಲ್ಲಿ ಅದು ಹೇಗಿದೆ ಅಂತ ಹೇಳಿದ್ರೆ ಆ ಮುಕ್ತಿಧಾಮ ಒಂದು ಒಳ್ಳೆ ಪಾರ್ಕ್ ತರ ಇದೆ. ಇತ್ತೀಚೆಗೆ ಬಂಟ್ವಾಳದಲ್ಲಿ ಕೂಡ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಮುಖಾಂತರ ಅವರ ಸಹಯೋಗದಲ್ಲಿ ಬಹಳ ಚೆನ್ನಾಗಿ, ಬಹುಶಃ ನಾನೆಲ್ಲ ಮುಕ್ತಿಧಾಮದ ಹಿರಿಯರ ಹತ್ರ, ನಮ್ಮ ಚಂದ್ರಸಣ್ಣ, ಬಾಬಣ್ಣ ಮತ್ತೆಲ್ಲ ಇಲ್ಲಿ ನಾವು ಕೂತವರು ಕ್ಷಣ ಮಾತ್ರರು, ಇಲ್ಲಿ ಹಿಂದಿನಿಂದ ಕಾಣದ ಕೈಗಳು, ಕೆಲಸ ಮಾಡಿದ ಕೈಗಳೆಲ್ಲ ಹಿಂದೆ ಮುಂದೆ ನಿಂತ್ಕೊಂಡಿದೆ.
ಅಲ್ಲಿದೆ
ಬಹುಶಃ ಇವರ ವಿಶೇಷವಾದಂತಹ ಒಂದು ಪ್ರಕೃತಿಯ ಪ್ರೀತಿಗೆ ಈ ಒಂದು ಸೇವೆ ನಿತ್ಯ ನಿರಂತರವಾಗಿ ನಾವಿದ್ದಾಗ ಅಣ್ಣ ಹೇಳಿದಾಗೆ ಸೊಪ್ಪು ತಿನ್ನುವ ವಯಸ್ಸಿದ್ರು ಕೂಡ ನಮ್ಮ ಮಕ್ಕಳು ಮರಿಮಕ್ಕಳು ಈ ಊರಿನ ಎಲ್ಲರಿಗೆ ಕೂಡ ಈ ಮಾಡುವಂತ ನಮ್ಮ ಗಾರ್ಡನಿಂಗ್ ಏನಿದೆ ಅಥವಾ ನೆಡುವಂತ ಸಸಿ ಮುಂದೆ ಮರವಾಗಿ ಒಂದಷ್ಟು ಹಣ್ಣುಗಳನ್ನ ಪಶು ಪಕ್ಷಿಗಳಿಗೆ ಮತ್ತು ಈ ಗ್ರಾಮಸ್ಥರಿಗೆ ಕೊಟ್ಟು ಇದನ್ನ ಬೆಳೆಸುವಂತಹ ಒಂದು ಒಳ್ಳೇದಾಗ್ಲಿ. ಗ್ರಾಮ ಪಂಚಾಯತಿಯಿಂದ ಬಹಳ ಅತ್ಯುತ್ತಮವಾದ ಮತ್ತು ನಮ್ಮ ಮುಕ್ತಿಧಾಮದ ಸಮಿತಿಯಿಂದ ಒಂದು ಅದ್ಭುತವಾದಂತಹ ಮುಕ್ತಿಧಾಮ ಇಲ್ಲಿ ಆಗಿದೆ. ಬಹುಶಃ ಇಂಥ ಮುಕ್ತಿಧಾಮ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ Mangalore ತಾಲೂಕಿಗೆ ಪ್ರಥಮವಾಗಿ ಎಲ್ಲ ವ್ಯವಸ್ಥೆ ಇರುವ ಮುಕ್ತಿಧಾಮ ಆಗ್ಲಿಕ್ಕೆ ಮತ್ತಷ್ಟು ನಾವೆಲ್ಲ ಶ್ರಮಿಸೋಣ. ವಿಶೇಷವಾಗಿ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿಗಳಿಗೆ, ನಮ್ಮ ಮೇಲ್ವಿಚಾರಕರಿಗೆ, ನನ್ನ ಎಲ್ಲ ಸೇವಾ ಪ್ರತಿನಿಧಿಗಳು ನೋಡ್ತಾ ಇದ್ದೇವೆ. ಇಲ್ಲಿ ಯಾವುದೇ ಕೆಲಸಗಳಾಗ್ಬೇಕಿದ್ರು ನಮ್ಮ ಸೇವಾ ಪ್ರತಿನಿಧಿಗಳು ಹಗಲಿರುಳು ಎಲ್ಲ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಸಂಘ ಸಂಸ್ಥೆಗಳು ಪ್ರತಿ ಸಲ ನಮ್ಮ ಜೊತೆ ಇರ್ಲಿ. ಮತ್ತು ಮುಕ್ತಿಧಾಮಕ್ಕೆ ಬರುವಾಗ ಸತ್ತಾಗ ಹೆಸರಿರುವಂಥದ್ದು, ಆ ಹೆಸರನ್ನು ಉಳಿಸುವಾಗ ಯಾರಾದ್ರೂ ಬಂದಾಗ ನಮ್ಮ ಇಲ್ಲಿ ಯಾರೆಲ್ಲ ದುಡ್ದಿದ್ದಾರೆ ನಿಮ್ಮನ್ನೆಲ್ಲ ಒಂದು ಖಂಡಿತವಾಗಿ ಕೂಡ ಅವರು ಆತ್ಮದಲ್ಲಿ ಕೂಡ ಯೋಚನೆ ಮಾಡ್ತಾರೆ, ನಿಮ್ಗೆ ಕೃತಜ್ಞತೆಯನ್ನು ಕೊಡ್ತಾರೆ ಅಂತ ಹೇಳ್ತಾ ಗ್ರಾಮ ಪಂಚಾಯತಿನ ಎಲ್ಲ ಗೌರವಾನ್ವಿತ ನನ್ನ ಆತ್ಮೀಯ ಸದಸ್ಯರಿಗೆ, ನಮ್ಮ ವಿಶೇಷವಾಗಿ ಇಲ್ಲಿಯ ಸೇವಾ ಪ್ರತಿನಿಧಿ ಶಾಂತಿಯವರಿಗೆ, ಈ ಒಂದು ಕಾರ್ಯಕ್ರಮ ಈ ವಠಾರದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಶಾಂತಿಯವರು, ನಯನನವರು ಮತ್ತೆಲ್ಲರೂ ಕೂಡ, ಇವರೆಲ್ಲರನ್ನ ಮತ್ತೊಮ್ಮೆ ಅಭಿನಂದಿಸುತ್ತಾ ಈ ಕಾರ್ಯಕ್ರಮವನ್ನ ಶ್ಲಾಘಿಸುತ್ತಾ ದೇವರೆಲ್ಲರಿಗೂ ಕೂಡ ಒಳ್ಳೇದ್ ಮಾಡ್ಲಿ. ಸರ್ವೇ ಜನ ಸುಖಿನೋ ಭವಂತು.
ಅಂತ ಚಂದ್ರ ಸಡ್ಡೆ ಅಂತ ಇವರಿಂದ ನಮಗೆ
ಅಧ್ಯಕ್ಷರೆಲ್ಲ ಮಾತಾಡಿ, ಅಧ್ಯಕ್ಷರಲ್ಲಿ ಕೂತಿದ್ದಾರೆ.
ಜೀರ್ಣೋದ್ಧಾರ ಅಧ್ಯಕ್ಷ.
ಅಂಚನೆ ಸೇರಿದ ನಮ್ಮ ವೇದಿಕೆ ಪ್ರಥಮ ಪ್ರಜೆ ಅಂಚೆನೆ ತಂತಿದ್ದಾರೆ. ಬಾಕಿ ಮಾತ ನಮ್ಮ ಗಣ್ಯರು ಮಾತ ವೇದಿಕೆ ಉಳ್ಳೇರು. ಅಂಚೆನೆ ಐನಾತ್ ಜಾಸ್ತಿ ಕಷ್ಟ ಬತ್ತನಾಕುಲು ಉಂತುದು ನಾಕುಲು ಗಣ್ಯಾದಿ ಗಣ್ಯರು
ಒಂಜನ ಓಲೊಂಜನೆ
ಅಂದ್ ಅಕ್ಲೆಗೆ ಒಂದಿಸ ಒಂದು ನಿಜವಾದ ಇನಿತ ದಿನ ನಿಜವಾದ ಕೋಡೆ ವಿಶ್ವ ಪರಿಸರದ ದಿನ ಜೂನ್ ಐನ್ ಪಂಡ ಅಣ್ಣ. ಇನಿ ನಮ್ಮ ಜಾಗೆಗೆ ಇನಿ ಆಜಿ ತಾರೀಕು ದಾನಿ ಕಾರ್ದಿಯರು ಧರ್ಮಸ್ಥಳ ಸ್ವಸಹಾಯದಾಕುಲು ಒಂದು ನಿಜವಾದ ಎಂಕುಲು ಮುಕ್ತಿಧಾಮ ಪಂಡದ ನೆಟ್ ಬೈದ ಬೆಂತನಾಕುಲು ಮತ್ತು ಸುಮಾರು ಜನ ಉಳ್ಳೇರು ಎದುರು ತೋಜುಜೇರು ಅಕುಲು ಮತ್ತ ಯಾನ್ ಬೊಲ್ದದ ಅಂಗಿ ಬಾರ್ದ ಪಂಡದ ಮೂಲಕೊಲ್ಲಾಯರು ಆತೆ ಅಂಚ ಎಂಕ್ ಖುಷಿ ಎಂಜಿನ ಬನ್ನಾಗ ಯಾನು ದುಂಬೆ ಬಂದಿತ್ತೆ ಮಾತಾಡಲ್ಲ ಜವಣಿಯರಡ ಏನ ಲೆಪ್ಪೆರ ಬೈದಿನಕಲ್ಲ ಈರು ಒಂಜಿ ಜೀರ್ಣೋದ್ಧಾರದ ಅಧ್ಯಕ್ಷ ಅವಡು ಎಂಕ ಒಂಜಿ ಆಸೆ ಇತ್ತೇನೆ ಎಂಜಿನ ಬಂಡ ದೇವಸ್ಥಾನ ಅವನೊಂದು ಬಣ್ಣದು ಮಾತೇಕಲ ಜನಕುಲು ಬಲಿಪೇರು ಐಕೆ ಕೆಲಸ ಸೇರುವೇರು. ಅಂಡ ಮುಕ್ತಿಧಾಮ ಅಂಚಿನ ಒಂಜಿ ಸ್ಮಶಾನದ ಒಂಜಿ ಕೆಲಸ ಆಪುಡು ಅಂಡ ಐಕೆ ಏರ್ಲ ಬರೆಯ ತಯಾರಿಜ್ಜೇರು. ಎನ್ನ ಮನಸ್ಸು ಒಂಜಿ ಎಂಜಿನ ಇತ್ತನ ಬಣ್ಣ ಸ್ಮಶಾನ ಅಂದ್ ಪಣದು ಪೆರಬಲ್ಲಿ ಅವೊಂಜಿ ಪಾರ್ಕ್ ಬಂಡ್ಲಕ ಬೇರೆ ಗಟ್ಟಿ ಬಂಡೇರು ಅದನ್ನು ಪಾರ್ಕದಲ್ಲಕ ಉಂಡು ಒಂದು ನಿಜವಾದ ಪ ನಿರ್ದಲ ಎಡ್ಡೆ ಅವಡು ಎಂಕುಲು ಈ ತಟತ್ತು ನೆಟೆ ಕಂಗು ತಾರೆ ಒಂದು ಮಾತ ಸುತ್ತಲ ನಡೆದು ಒಂಜಿ ಪ್ರಾಯದ ಕಾಲೋಡು ಮಾತೆಲ್ಲ ಬತ್ತದ ಕೂಲಿಲಕ್ಕ ಒಪ್ಪೋಡು ಅಂತ ಪಂಡದು ಎಂಕಲ್ ಒಂಜಿ ಆಸೆ. ಅಂಚಾದ ನಾವೆಲ್ಲ ಆಶೀರ್ವಾದ ಮಾಡೋದು ಏನಂತ ಹೇಳಿದರೆ ಕೇಳೋದು, ನಾವು ಬರುವಾಗ ಏನು ತಗೊಂಡು ಬರಲಿಲ್ಲ, ಇನ್ನು ಹೋಗುವಾಗ ಕೂಡ ಏನು ಕೊಂಡೋಗ್ಲಿಕ್ಕಿಲ್ಲ. ನಮ್ಮಲ್ಲಿ ಇದ್ದದ್ದು ಏನುಂಟು ಇದ್ದದ್ದನ್ನು ಯಾರಿಗಾದರೂ ಉಪಕಾರ ಮಾಡುವ ಅಂತ. ಇದಕ್ಕೆ ಎಲ್ಲರೂ ನಮ್ಮೊಟ್ಟಿಗೆ ಕೈ ಸೇರಿದ್ದಾರೆ. ಎಲ್ರಿಗೂ ನಾನು ಇದಕ್ಕೆ ಎಲ್ರಿಗೂ ನನ್ನ ಒಟ್ಟಿಗೆ ಇದ್ದವರಿಗೆ ಧನ್ಯವಾದವನ್ನು ಸಲ್ಲಿಸ್ತಾ, ಕೂತವರಿಗೆ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ, ನನಗೆ ನಿಜವಾಗಿ ಖುಷಿಯಾದ್ದು ಸ್ವಸಹಾಯದ ಹೆಂಗಸರು ರಾತ್ರಿ ಹಗಲು ದುಡಿಯುತ್ತಾರೆ, ಅವರಿಗೆ ನಿಜವಾಗಿ ಸಾಷ್ಟಾಂಗ ನಮಸ್ಕಾರ ನಿಮಗೆ. ಯಾಕಂತ ಹೇಳಿದರೆ ಒಳ್ಳೆಯ ಕೆಲಸ ಎಲ್ಲ ಮಾಡ್ತಾ ಇದ್ದೀರಿ, ಖುಷಿ ಆಯಿತು. ಇನ್ನು ಈ ಸ್ಮಶಾನ, ಇದು ಸ್ಮಶಾನ ಅಂತ ಉಳಿಲಿಕ್ಕಿಲ್ಲ, ಗಾರ್ಡನ್ ಅಂತ ಮಾಡು ಅಂತ ಹೇಳಿ ನಾವು ಗ್ಯಾರಂಟಿ ಇದರ ಬೆನ್ನ ಹಿಂದೆ ಓಡಾಡ್ತಿದ್ದೇವೆ, ಮಾಡ್ತೇವೆ. ಎಲ್ರಿಗೂ ನಮಸ್ಕಾರ.
ಗ್ರಾಮಸ್ಥರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು.
ಮ ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.